ಬಟ್ ಅಲ್ಲಿ ಬತ್ತಿನಹಳ್ಳಿ ಗ್ರಾಮಗಳು ಅವ್ರಿಗೆ ಅವಶ್ಯಕತೆ ಇದೆ ತುಮಕೂರಿಗೆ. ಹಂಗಾಗಿ ತುಮಕೂರಿಗೆ ಏನು ಬತ್ತಿನಹಳ್ಳಿ ಗ್ರಾಮ, ಕಾತ್ರಿಕೇಳು, ದೊಡ್ಡರಾಂಪುರ ಅವ್ರಿಗೆ ತುಂಬಾ ಅವಶ್ಯಕತೆ ಇದೆ. ಹಂಗಾಗಿ ಅವರು ಡಿಮ್ಯಾಂಡ್ ಮಾಡ್ತಾರೆ.
ಈ ಟೈಮ್ ಸರಿಯಾಗಿ ಮಕ್ಕಳಿಗೆ.
ನಿಮ್ಮ ಹೆಸರು?
ನನ್ನ ಹೆಸರು ಅನ್ಮೇಶ್ ಅಂತೇಳಿ, ಮಾಜಿ ಗ್ರಾಮ ಪಂಚಾಯತಿ ಪಂಚಾಯತಿ ಉಪಾಧ್ಯಕ್ಷ ದಸೂಡಿ. ಈಗ ಇದು ಮರ್ನಾ ತುಮಕೂರು ಡಿಸ್ಟಿಕ್ಕು ಮರ್ನಾಡು ಪಾಳ್ಯ, ಇದು ಗಡಿ ಭಾಗ, ಡಿಸ್ಟಿಕ್ಕಿಗೆ ಗಡಿ ಭಾಗ ಆಗಿರೋದ್ರಿಂದ ಶಾಲಾ ಮಕ್ಕಳಿಗೆ ಭಾಳ ತೊಂದರೆ ಆಗ್ತಿತ್ತು ಸ್ಕೂಲ್ಗೆ ಹೋಗೋಕ್ಕೆ. ನಾವು ಭಾಳ ದಿವಸದಿಂದ ಎಮ್ ಎಲ್ ಎರ್ಗೂ ಕೇಳ್ಕೊಂಡ್ವಿ, ಎಲ್ಲ ಕಡೆಗೂ ಲೆಟ್ರ್ ಕೊಟ್ಟಿದ್ವಿ, ಪ್ರತಿಯೊಂದು ಮಾಧುಸ್ವಾಮಿ ಇದ್ದಾಗೂ ಲೆಟ್ರ್ ಕೊಟ್ಟಿದ್ವಿ, ಅದು ಸಾಧ್ಯವಾಗ್ತಿರ್ಲಿಲ್ಲ. ಇವತ್ತು ನಮ್ಮ ಮಾತಂಗ ಮನಿ ಅವರ ಕ ಇದರಿಂದ ಏನೋ ಒಂದು ಅನುಕೂಲ ಆಗಿದೆ. ಅದರಿಂದ ಇವತ್ತು ಶಾಲಾ ಮಕ್ಕಳಿಗೆ ಅನುಕೂಲ ಆಗಿದೆ, ಗ್ರಾಮಗಳಿಗೆ ಗ್ರಾಮಸ್ಥರಿಗೆ ಅನುಕೂಲ ಆಗಿದೆ, ವಯಸ್ಸಾದವ್ರಿಗೆ ಅನುಕೂಲ ಆಗಿದೆ. ಇವತ್ತು ಎಲ್ಲರಿಗೂ ಧನ್ಯವಾದವನ್ನು ನಾನು ತಿಳಿಸ್ತಾ ಇದ್ದೀನಿ.
ನಮಸ್ಕಾರ, ನನ್ನ ಹೆಸರು ಗುರುಮೂರ್ತಿ ಅಂತ, ಚಿಕ್ಕನಾಯಕನಹಳ್ಳಿ, ಮಾತಂಗಮುನಿ ಪರಿವಾರ ಸೇವಾ ಟ್ರಸ್ಟಿಂದ ಮಾತಾಡ್ತಿರೋದು. ನಾವು ಈ ಮರನಾಡು ಗ್ರಾಮಕ್ಕೆ ಸುಮಾರು ಒಂದು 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 ವರ್ಷ ವರ್ಷ ಹಿಂದಗಡೆ ಬಂದಿದ್ವಿ. ನಾವು ಬಂದಾಗ ನಮ್ಗೆಲ್ಲೋ ಒಂದು ಕಡೆ ನಮ್ಗೆ ಏನು ಅನಿಸಿತ್ತು ಅಂತಂದ್ರೆ, ಮಕ್ಕಳು ಶಾಲೆಗೆ ಹೋಗೋ ಟೈಮಿಗೆ ಬಂದಿದ್ವಿ ನಾವು. ಆ ಟೈಮಲ್ಲಿ ಕೇಳಿದ್ವಿ ಗ್ರಾಮಸ್ಥರನ್ನ, ಸರ್ ಇಲ್ಲಿದೆ ಬಸ್ಸು ಓಡಾಡ್ತಾ ಇಲ್ವಾ ಅಂತ ಕೇಳಿದಾಗ ಬಸ್ಸಿನ ಸೌಲಭ್ಯ ಇಲ್ಲ ಅಂತೇಳಿ ನಮಗೆ ನಮ್ಮ ಟ್ರಸ್ಟ್ ಮುಗೆ ಒಂದು ಮನವಿ ಕೊಟ್ಟರು. ಅವರು ಬೇಡ್ಕೊಂಡ್ರು ಪಾಪ. ನಮಗೂ ಎಲ್ಲೋ ಒಂದ್ ಕಡೆ ಎಲ್ಲೆಲ್ಲೋ ಏನೇನೋ ಮಾಡ್ತಾ ಇದೀವಿ, ಯಾಕೆ ಮಾಡ್ತಾ ಇಲ್ಲ ಒಂದು ಬಸ್ಸು? ಸರ್ಕಾರಿ ಬಸ್ಸು ಇದ್ರೂ ಕೂಡ ಸರ್ಕಾರ ಯಾಕೆ ಇಂಥ ಇಂಥ ಧೋರಣೆ ತೋರುತ್ತೆ ಗಡಿ ಭಾಗಕ್ಕೆ ಅಂತೇಳಿ ನಾವು ಯೋಚನೆ ಮಾಡಿದಾಗ, ನಾವು ಕೂತ್ಕೊಂಡೆಲ್ಲ ಚರ್ಚೆ ಮಾಡಿದಾಗ ನಾವು ಅವತ್ತಿಂದನೂ ಇವತ್ತಿನವರೆಗೂ ಬಿಡಿಸ್ಲೇಬೇಕು ಅಂತ ಒಂದು ಪಣ ತೊಟ್ಟಿದ್ವಿ ಬಸ್ಸನ್ನ. ಬಟ್ ಎಲ್ಲ ಪೊಲಿಟಿಷಿಯನ್ ಎಲ್ಲ ಏನ್ ಮಾಡ್ತಾರೆ ಅಂದ್ರೆ ಎಲ್ಲ ಅವ್ರ ರಾಜಕಾರಣಕ್ಕೋಸ್ಕರ ಬಳಸ್ಕೊಂಡು ಸುಮ್ಮನಾಗ್ಬಿಡ್ತಾರೆ. ಬಟ್ ಅವತ್ತಿಂದ ಇವತ್ತಿನ ಯಾರು ತಿರುಗಿ ನೋಡಲ್ಲ. ಅಂತ ಗಡಿ ಗ್ರಾಮಕ್ಕೆ ನಾವು ಬಂದು ಭೇಟಿ ಕೊಟ್ಟಾಗ ಅವಾಗ ನಮ್ಗೆ ಅನ್ಸಿದ್ದು ಇಷ್ಟನೇ, ಏನಾದ್ರೂ ಮಾಡಿ ನಮ್ಮ ಶ್ರಮ, ನಮ್ಮ ಎಲ್ಲೋ ಏನೋ ಮಾಡ್ತೀವಿ, ಅದನ್ನ ಆ ಶ್ರಮ ಪಟ್ಟು ನಮ್ಗೆ ಪ್ರತಿಫಲ ಸಿಗ್ಲೇಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರ ನಾವೆಲ್ಲೆಲ್ಲಿ ಹೋಗಿ ಏನೇನ್ ಮಾಡಿದ್ವಿ ಎಲ್ಲ ಮಾಡ್ಕೊಂಡು ಬಂದ್ವಿ. ಒಂದು ಕಡೆ ಈಗ ಒಂದು ಒಂದೂವರೆ ವರ್ಷದಿಂದ ಹೋರಾಟಕ್ಕೆ ಇವತ್ತು ಪ್ರತಿಫಲ ಸಿಕ್ಕಿದೆ. ಆ ಪ್ರತಿಫಲ ಎಲ್ಲ ನಿಮ್ ಗ್ರಾಮಸ್ಥರ ಪರವಾಗಿ, ಗ್ರಾಮಸ್ಥರೇ ನೀವು ಕೊಟ್ಟಿದ್ದು ನಮಗೆ, ನಿಮ್ಗೆ ಗ್ರಾಮಸ್ಥರಿಗೆ ಎಲ್ಲರಿಗೂ ಈ ಸಂದರ್ಭದಲ್ಲಿ ಹೇಳೋದು ಇದೇ ತಿರಿ ಒಗ್ಗಟ್ಟಾಗಿರಿ. ಏನೇ ಕೆಲಸ ಆದರೂ ಕೂಡ ನೀವು ಒಗ್ಗಟ್ಟಿಂದ ಏನಾದರೂ ಸಾಧಿಸ್ಬೋದು ಅಂದ್ರೆ ಇದನ್ನ ಮಾಡ್ಬೋದು.
ಹೌದು
ಈ ಬಸ್ ಹೆಂಗ್ ತಂದಿದೀವೋ ಬೇರೆ ಯಾವುದೇ ಕೆಲಸ ಆಗ್ಲಿ, ಇದು ಅಂತಲ್ಲ, ನೀವು ಮಾತಂಗಮುನಿ ಪರಿವಾರ ಸೇವಾ ಟ್ರಸ್ಟ್ಗೆ ಒಂದು ಅರ್ಜಿ ಮುಖಾಂತರ ನಮಗೆ ಕೊಡಿ.
ಹೌದು
ನಿಮ್ದು ಎಂತ ಸಮಸ್ಯೆ ಇದ್ರೂ ಕೂಡ ಬಗೆಹರ್ಸಕ್ಕೆ ನಾವು ರೆಡಿ ಇದ್ದೀವಿ.
ಆಯ್ತು,
ನಾವು ನಿಮ್ಗಳು ಸೇವೆ ಮಾಡಕ್ ನಾವು ರೆಡಿ ಇದ್ದೀವಿ. ಇದ್ರಲ್ಲಿ ಯಾವ್ದು ರಾಜಕೀಯ ಇಲ್ಲ ಇಲ್ಲಿ, ನೀವು ಅದನ್ನ ತಿಳ್ಕೊಂಬಿಡಿ ನೀವು.
ಏನಿಲ್ಲ.
ಹಾ, ನಮ್ ಟ್ರಸ್ಟ್ ಮಾಡ್ತಾ ಇರೋದೇ ಅದೇ ಉದ್ದೇಶಕ್ಕೋಸ್ಕರ, ಸಾರ್ವಜನಿಕರ ಸೇವೆಗೆ ಮುಡುಪಾಗಿರುತ್ತೆ. ನೀವು ಅದನ್ನ ಸದುಪಯೋಗ ಪಡಿಸ್ಕೋಗಂತ ಗ್ರಾಮಸ್ಥರ ಪರವಾಗಿ, ಬಟ್ ಇಲ್ಲಿರೋ ಸೇರ್ತಂಗ ಜನಗಳೇ ಎಲ್ಲ ಒಂದ್ಸಲ ನನ್ನ ನನ್ನೆರಡು ಮಾತುಗಳನ್ನ ಮುಗಿಸ್ತೀನಿ.
ನಮಸ್ತೆರಿಗೂ ನಮಸ್ಕಾರ. ನನ್ನ ಹೆಸರು ಚಿದಾನಂದಮೂರ್ತಿ ಅಂತ, ಮಾತಂಗ ಮುನಿ ಪರಿವಾರ ಸೇವಾ ಟ್ರಸ್ಟ್ನ ಕಾರ್ಯದರ್ಶಿಯಾಗಿ ಮಾತಾಡ್ತಾ ಇದ್ದೀನಿ. ನಾವು ಹೀಗೆ ಹಲವಾರು ಸಲ ಬಂದಿದ್ದೀವಿ ಮರೆನಾಡು ಗ್ರಾಮಕ್ಕೆ. ಮರೆನಾಡು ಪಾಳ್ಯ ಆಗ್ಬೋದು ಅಥವಾ ದಸೂಡಿ, ದಪ್ಪಕುಂಟೆ ಎಲ್ಲ ಈ ಕಡೆ ಎಲ್ಲ ಓಡಾಡ್ತಿರ್ಬೇಕಾದ್ರೆ ಹಲವಾರು ಜನ ಹಲವಾರು ರೀತಿ ಸಮಸ್ಯೆ ಹೇಳಿದ್ರು. ಅದರಲ್ಲಿ ಮ ಪ್ರಮುಖವಾಗಿದ್ದಿದ್ದು ಒಂದು ಶಾಲಾ ಮಕ್ಕಳಿಗೆ ಮತ್ತು ವಯೋವೃದ್ಧರಿಗೆ ಮತ್ತು ಪ್ರತಿನಿತ್ಯ ಕೆಲಸಕ್ಕೆ ಕೆಲಸ ಕಾರ್ಯಗಳು ಓಡಾಡ್ತಕ್ಕಂಥವ್ರಿಗೆ ಒಂದು ಬಸ್ಸಿನ ಅವ್ಯವಸ್ಥೆ ಇತ್ತು. ಬಸ್ಸಿನ ವ್ಯವಸ್ಥೆನೇ ಇರಲಿಲ್ಲ. ಯಾವುದೋ ಒಂದು ಖಾಸಗಿ ಬಸ್ ಯಾವುದೋ ಒಂದು ಟೈಮಲ್ಲಿ ಬರ್ತಾ ಇತ್ತು, ಹೋಗ್ತಾ ಇತ್ತು. ಬಟ್ ಸರ್ಕಾರಿ ಬಸ್ ಅಂತ ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷ ಆದ್ರೂ ಕೂಡ ಒಂದು ಸರ್ಕಾರಿ ಬಸ್ಸನ್ನು ನೋಡಿರ್ಲಿಲ್ಲ ಈ ಒಂದು ಭಾಗ, ಗಡಿ ಭಾಗ. ಹಾಗಾಗಿ ಇದನ್ನ ನಾವೇನ್ ಮಾಡುದು, ಒಂದು ಚಾಲೆಂಜ್ ಆಗಿ ತಗೊಂಡು, ಏನಕ್ಕೆ ಅಂತಂದ್ರೆ ಇಷ್ಟೆಲ್ಲ ಡೆವಲಪ್ಮೆಂಟ್ ಆದ್ರೂ ಕೂಡ, ಇಷ್ಟು ಟೆಕ್ನಾಲಜಿ ಇಂಪ್ರೂವ್ ಆಗಿದೆ, ಇಷ್ಟೊಂದೆಲ್ಲ ಡೆವಲಪ್ಮೆಂಟ್ ಆದ್ರೂ ಕೂಡ ಹಳ್ಳಿಗಳಿಗೆ ಬಸ್ ಇಲ್ವಲ್ಲ ಅಂತ ಬಿಟ್ಟು ಏನ್ ಮಾಡಿದ್ರು, ಅದನ್ನ ಸಂಬಂಧಪಟ್ಟ ಅಧಿಕಾರಿಗಳು ಗಮನಕ್ಕೆ ತಗೊಂಬಂದು ಎಸ್ಪೆಷಲಿ ನಮ್ಮ ಡಿ ಸಿ ಸಾಹೇಬ್ರಿಗೆ, ಸಿ ಒ ಅವ್ರಿಗೆ, ಡಿ ಟಿ ಅವ್ರಿಗೆ ಮತ್ತು ಅದ್ರ ಜೊತೆಗೆ ಎಮ್ ಎಲ್ ಎವ್ರಿಗೂ ಕೂಡ ಗಮನಕ್ಕೆ ತಂದು ತಂದು ಈ ಒಂದು ಹೇಗಾರ ಮಾಡೋಣ, ಈ ಒಂದು ಗ್ರಾ ಗಡಿ ಭಾಗಕ್ಕೆ ಬಸ್ಸಿನ ವ್ಯವಸ್ಥೆ ಮಾಡಲೇಬೇಕು ಅಂತ ಬಿಟ್ಟು ಹೇಳಿ ಹಠಕ್ಕೆ ಬಿದ್ದು ಈ ಒಂದು ಕಾರ್ಯಗತವನ್ನ ಮಾಡಿದ್ದೀವಿ. ದಯಮಾಡಿ ಊರಿನ ಗ್ರಾಮಸ್ಥರು, ಯುವಕರು, ವಿದ್ಯಾರ್ಥಿಗಳು, ವಯೋವೃದ್ಧರು, ಕೆಲಸಕ್ಕೆ ಹೋಗೋರು ಎಲ್ಲರೂ ಕೂಡ ಈ ಒಂದು ಅನುಕೂಲ ಪ್ರಯೋಜನವನ್ನ ಪಡ್ಕೊಂಡು ತಾವು ಆರ್ಥಿಕವಾಗಿ ಮತ್ತು ಎಲ್ಲ ರೀತಿಯಿಂದ ಅಭಿವೃದ್ಧಿ ಹೊಂದಬೇಕು ಅಂತ ಬಿಟ್ಟು ಈ ಮೂಲಕ ಕೇಳ್ಕೊಂತೀವಿ. ಹಾಗೆ ಇನ್ನೂ ಕೆಲವಾರು ಸ ಹಲವಾರು ಸಮಸ್ಯೆಗಳನ್ನ ಮುಂದಿಟ್ಟಿದ್ರೆ ನಮ್ಮ ಸಂಸ್ಥೆ ಮಾತಂಗ ಮುನಿ ಪರಿವಾರ ಸೇವಾ ಟ್ರಸ್ಟ್ ಏನಿದೆ ಪ್ರಾಮಾಣಿಕವಾಗಿ ಆ ಒಂದು ಸಮಸ್ಯೆಗಳನ್ನ ಆದಷ್ಟು ಬೇಗ ಪರಿಹರಿಸಲಿಕ್ಕೆ ಪ್ರಯತ್ನ ಪಡ್ತೀವಿ ಅಂತ ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ಇಷ್ಟಪಡ್ತೀನಿ. ಇದಕ್ಕೆ ಸಹಕಾರ ನೀಡಿದ ಎಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಗ್ರಾಮ ಪಂಚಾಯತಿ ಮಾಜಿ ಉಪಾಧ್ಯಕ್ಷರು, ಚಿಕ್ಕನಾಯಕನಹಳ್ಳಿ ತಾಲೂಕು, ಹುಳಿಯಾರು ಹೋಬಳಿ, ಮರೆನ ದಸೂಡಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವ ಮರೆನಾಡು. ಮರೆನಾಡು ಅಂದರೆ ಇದು ಕೊನೆ ಗಡಿ ಭಾಗ. ಅದರಿಂದ ಗೌರ್ಮೆಂಟ್ ಬಸ್ ಬಂದಿರೋದು ತುಂಬ ಖುಷಿಯಾಗಿದೆ. ಮಾತಂಗ ಮುನಿ ಟ್ರಸ್ಟ್ ವಸತಿಯಿಂದ ಮತ್ತು ಡಿ ಟಿ ಅವರಿಂದ, ಜಿಲ್ಲಾಧಿಕಾರಿಗಳಿಂದ, ಸಿ ಸಿ ಒ ಕಡೆಗಳಿಂದ ನಮ್ಮೂರಿಗೆ ತುಂಬ ಹೆಲ್ಪ್ ಮಾಡಿದ್ದಾರೆ. ಗೌರ್ಮೆಂಟ್ ಬಸ್ ಬಿಟ್ಟಿದ್ದಾರೆ. ಸ್ವತಂತ್ರ ಬಂದು ಎಷ್ಟು ವರ್ಷ ಆಗೈತೋ ಗೊತ್ತಿಲ್ಲ, ನಮಗೆ ಇವತ್ತು ಸ್ವಾತಂತ್ರ್ಯ ಸಿಕ್ಕಿದೆ ಅನ್ನೋ ಅಷ್ಟು ಖುಷಿ ನಮ್ಮಲ್ಲಿದೆ. ದೀಪಾವಳಿಗೂ ನಮಗೆ ಖುಷಿ ಇರಲಿಲ್ಲ. ಇವತ್ತು ಈ ಬಡ ಗ್ರಾಮಕ್ಕೆ ಗೌರ್ಮೆಂಟ್ ಬಸ್ ಬಂದಿರೋದ್ರಿಂದ ಸ್ಕೂಲ್ ಮಕ್ಕಳಿಗೆ, ಓದೋ ಮಕ್ಕಳಿಗೆ, ವೃದ್ಧ ವೃದ್ಧಗಳಿಗೆ ವೃದ್ಧಾಪ್ಯಗಳಿಗೆ ಬಸ್ಸಿನ ಸೌಲಭ್ಯ ಇರಲಿಲ್ಲ. ಬಸ್ಸಿನ ಸೌಲಭ್ಯ ಕಲ್ಪಿಸಿಕೊಟ್ಟಂಥವ್ರಿಗೆ ಎಲ್ಲ ತುಂಬ ಧನ್ಯವಾದಗಳು. ಅವ್ರಿಗೆ ಮತ್ತೆ ನಾವು ಚಿರಋಣಿ ಆಗಿರ್ತೀವಿ. ನಮ್ಮ ಎಮ್ ಎಲ್ ಎ ಸಾಹೇಬರು ಸುರೇಶ್ ಬಾಬು ಶ್ರಮನೂ ಇರುತ್ತೆ, ಅವ್ರಿಗೂ ತುಂಬ ಧನ್ಯವಾದಗಳು ಹೇಳುತ್ತಾ ಮಾತಂಗ ಮುನಿ ಟ್ರಸ್ಟ್ ಅವರಿಗೆ ತುಂಬ ಧನ್ಯವಾದಗಳು, ಧನ್ಯವಾದಗಳು, ಧನ್ಯವಾದಗಳು. ನಮಗೆ ತುಂಬ ನಮ್ಮ ಓದೋ ಮಕ್ಕಳಿಗೆ ಖುಷಿ ತಂದಿದ್ದಾರೆ. ಅವ್ರಿಗೆ ನಾವು ಚಿರಋಣಿ ಆಗಿರ್ತೀವಿ, ಆಭಾರಿ ಆಗಿರ್ತೀವಿ. ಧನ್ಯವಾದಗಳು.
ಅಮ್ಮ
ಬಸ್ ಬಂದಿದ್ದು ಖುಷಿ ಆಗಿದೆಯಾ?
ಹ್ಞೂ, ಖುಷಿ ಆಗೈತೆ ಸರ್.
ಹಾ, ಏನೇನು ತೊಂದರೆ ಆಗ್ತಿತ್ತು ಮುಂಚೆ ಬಸ್ ಇಲ್ದಲೆ?
ಎಲ್ಲದಕ್ಕೂ ಸ್ಕೂಲ್ ಹುಡುಗ್ರಿಗೆ ತೊಂದ್ರೆ, ದಪ್ಪುಂಟ್ಗೂ ಉಳಿಯರ್ಗ್ ಹೋಗ್ಬೇಕಂದ್ರೆ ತೊಂದ್ರೆ, ಪ್ರತಿಯೊಂದಕ್ಕೂ ತೊಂದ್ರೆ.
ಹ್ಮ್.
ಅವ.
ನಿಮಗೆ ನಾರಿ ಶಕ್ತಿ ಕೊಟ್ಟಿದ್ರಲ್ಲ, ಯೂಸ್ ಮಾಡ್ಕೊಂಡಿದ್ದೀರಾ? ನಿಮಗೆ ಫ್ರೀ ಟಿಕೆಟ್ ಇದೆಯಲ್ಲ, ಎಲ್ಲಿ ಬೇಕಾದ್ರೂ ಓಡಾಡೋದಕ್ಕೆ. ಮಾತಾಡಿ ಮಾತಾಡಿ.
ಖುಷಿನೇ ಬಸ್ ಬಂದ್ರೆ ಅದಕ್ಕೆ.
ಹಾ
ಹೋಗಿಲ್ಲ ಅಂದ್ರು ಬೇರೆ ಹೋಗಿದಾರಲ್ಲ, ಖುಷಿ ಖುಷಿನೇ.
ಮಾತಾಡಿ. ನಿಮ್ಮ ಹೆಸರು ನಿಮ್ಮ ಹೆಸರು ಹೇಳಿ, ನಿಮ್ಮ ಹೆಸರು ಹೇಳಿ.
ನಮ್ಮ ಹೆಸರು ರೇಣುಕಮ್ಮ.
ಹಾ, ಯಾವ ಊರು ನಿಮ್ದು?
ಬೆಂಗಳೂರಿಂದ ಹೊಸಗಟ್ಟಿ ಬರೋದು. ಹೊಸಗಟ್ಟೆಯಿಂದ ಮರನೋಡಿಗೆ ಬರಕ್ ಆಗ್ತಿರ್ಲಿಲ್ಲ.
ಹ್ಮ್ ಮರನಡಿಗ್ ಬರ್ಬೇಕಾ?
ಹಾ,
ಒಂದಿನ ಹಗಲೆಲ್ಲ ಕೂತ್ಕೊಂಡ್ರು ಒಂದ್ ಆಟ ಇಲ್ಲ, ಒಂದ್ ಬಸ್ ಇಲ್ಲ.
ಹಾ ಹ್ಮ್ ಬಸ್ ಇಲ್ಲ.
ಏನೋ ಗಾಡಿ ಇರೋರು ಹೋಗ್ ಬರೋರು, ಅಷ್ಟ್ ಬಿಟ್ರೆ ನಮ್ಮಂತ ಗಾಡಿ ಇಲ್ದವ್ರು ಬರೇ ಸುಮ್ನೆ ಕೂತ್ಕೊಂಡ್ ಬೈನ್ ತಕ ಕತೆ ಕಳಿಬೇಕಾಗಿತ್ತು ಅಷ್ಟೇ.
ಹ್ಮ್ ಹ್ಮ್
ನಮಗ್ ಬಸ್ ಬಂದಿರೋದು ತುಂಬಾ ಖುಷಿ.
ಬಂದಿರೋದ್ ಖುಷಿನೇನೆ ಖುಷಿ.
ಹೇಳಿ.
ಆ ಇಂಟ್ರೆಸ್ಟ್ ಟೆಸ್ಟ್
ಟ್ರಸ್ಟ್
ಈಗ
ನಾವ್ ಅದಕ್ಕೆ ಧನ್ಯವಾದಗಳು.
ಹ್ಮ್ ಹ್ಮ್
ಬಸ್ ಬಂದಿರೋದು ನಮ್ಗೆ ಹಿಂಗ್ ಬಂದ್ಬಿಟ್ರೆ ಸಾಕು,
ಹ್ಮ್
ಒಳ್ಳೇದಾಗೈತೆ. ಸದ್ಯಕ್ಕೆ ಬಂದ್ರೆ ಸಾಕಾಗೈತಿ.
ಹಿರಿಯರ್ಗ್ ಹೋಗಲ್ಲ ಅಲ್ಲೇನ್ ಸರ್?
ಹೇಳಿದ್ದಾರೆ ಈ ಗ್ರಾಮಸ್ಥಲ್ಲಿ. ಆಮೇಲೆ ಕುಡಿಯೋ ನೀರಿಂದಿಲ್ಲ ಸಮಸ್ಯೆ, ಶುದ್ಧ ಕುಡಿಯೋ ನೀರಿನ ಘಟಕ ಬೇಕು.
ಶುದ್ಧ ಕುಡಿಯೋ ನೀರು ಘಟಕ,
ಆಮೇಲೆ ನೆಟ್ವರ್ಕ್ ಇಲ್ಲ.
ನೆಟ್ವರ್ಕ್ ಇಲ್ಲ,
ಏನಾದ್ರೂ ಯಾರೋ ಸಾವಾಯ್ತು, ಏನಾದ್ರೂ ಹೇಳ್ಬೇಕು ಅಂತಂದ್ರೆ ಈ ಊರಿಗೆ ಯಾವುದೇ ಕಾರಣಕ್ಕೂ ಒಂದ್ ನೆಟ್ವರ್ಕ್ ಇಲ್ಲ.
ಗುಡ್ಡ ಹತ್ಬೇಕು. ಇಲ್ಲ ಇಲ್ಲ ಇಲ್ಲ,
ನೆಟ್ವರ್ಕ್ ಇಲ್ದ ಜಾಗ ಅಂತಂದ್ರೆ ಇದೇನೆ ಗಡಿ ಭಾಗ.
ಗಡಿ ಭಾಗ.
ಅದಕ್ಕೋಸ್ಕರ ಅದಕ್ಕೂ ಕೂಡ ನಾವು ಮನವಿ ಕೊಟ್ಟಿದ್ದೀರಾ. ಅದನ್ನು ಕೂಡ ಮುಂದಿನ ದಿನಗಳಲ್ಲಿ ಅದನ್ನು ಕೂಡ ಈಡೇರಿಸಕ್ಕಂತ ಕೆಲಸ ನಾವು ಮಾಡ್ತೀವಿ.
ಶುದ್ಧ ನೀರು ಕುಡಿಯೋ ಘಟಕ ಬೇಕೇ ಬೇಕು ಅರ್ಜೆಂಟ್.
ಶುದ್ಧ ಕುಡಿಯೋ ನೀರಿನ ಘಟಕ ಮತ್ತೆ ನೆಟ್ವರ್ಕ್ ಇವೆರಡೂ ವ್ಯವಸ್ಥೆನ ಅತಿ ಶೀಘ್ರದಲ್ಲೇ ನಾವು ಮಾಡಕ್ಕೆ ನಾವು ಪ್ರಯತ್ನ ಪಡ್ತೀವಿ. ನಿಮ್ ಸಹಕಾರ ಹಿಂಗೆ ಇರ್ಲಿ ನಮ್ಗೆ ಅಂತ ಕೇಳ್ತಾ ನನ್ನೆರಡು ಮಾತುಗಳು ಮುಗಿಸ್ತೀನಿ. ಜೈ ಕರ್ನಾಟಕ.
ಹೌದು, ಅಲ್ಲ ಇಲ್ಲಿಗೆ ಯಾವಾಗ್ಲೂ ಕೊಡ್ಬೇಕಾಯ್ತು, ಕೊಟ್ಟಿಲ್ಲ.
ಅವಶ್ಯಕತೆ ಇಲ್ಲದ ಕಡೆ ಇಲ್ಲ.
ಈಗ ಇಲ್ಲೇ ಇರೋ ಕಡೆ ಬೇಜಾನ್ ತಿರುಗಾಡ್ತಿರ್ತೇವೆ,
ಹಾ,
ಇಲ್ಲಿ ಬೇಕು ಸರ್ ಬಸ್.
ಹಾ,
ಇಲ್ಲಿ ಬೇಕು, ನಾವು ನೋಡಿಲ್ವಲ್ಲ, ಇಲ್ಲಿ ಬೇಕು
ಅಲ್ಲ ಬೇಕು, ಯಾವಾಗ್ಲೂ ಕೊಡ್ಬೇಕಾಯ್ತು.
ನಿಮ್ದು ಯಾವ ಊರು ಸರ್?
ಸರ್. ನಮ್ಮದು ಪುತ್ತೂರು ಹತ್ರ ಮತ್ತಿಘಟ್ಟ ಅಂತ.
ಸೂಪರ್ ಮತ್ಕಟ್ಟ.
ಹೌದು,
ನಿಮ್ದು ಅದೇ.
ನಮ್ಮದು
ಇಬ್ರು ಆ ಕಡೆನೆ ಏನೇನು
ನಾ ಈದ್ಗಾಯಿ ಹಾಕ್ತೀಯ
ನನ್ನ ಹೆಸರು ವಿನೋತಾ.
ಹ್ಮ್
ನಾವು ಓದ್ಬೇಕಾದ್ರೆ ನಮ್ಮ ಊರಿಗೆ ಬಸ್ಸೇ ಇರಲಿಲ್ಲ.
ಹ್ಮ್
ಇವಾಗ ಗೌರ್ಮೆಂಟ್ ಬಸ್ ಬಿಟ್ಟಿರೋದು ನಮಗೆ ತುಂಬಾ ಖುಷಿ ಆಗ್ತೈತೆ.
ಹ್ಮ್
ಅದು ಡಿ ಟಿ ಒ ಸರ್ಗೆ ತುಂಬಾ ಹೃತ್ಪೂರ್ವಕ ಧನ್ಯವಾದ ಹೇಳ್ತೀವಿ. ಆಮೇಲೆ ಮತಂಗ ಮುನಿ ಏನದು ಮತಂಗ ಮುನಿ ಧನ್ಯವಾದ ತಿಳಿಸ್ತಾ ಇದ್ದೀವಿ.
ಮತ್ತು
ಇನ್ನು ಮುಂದಕ್ಕೆ ನಮ್ಮ ಊರ್ನ ಅಭಿವೃದ್ಧಿಗೊಳಿಸ್ಬೇಕು. ನಮ್ದು ಆ, ಏನು ಅಂದ್ರೆ ಒಂಥರ ಕೊನೆ ಬಾರ್ಡರ್ ತರ ಏನು ಸೌಲಭ್ಯ ಸಿಗಲ್ಲ ನಮ್ಮ ಊರಲ್ಲಿ.
ಹ್ಮ್ ಬಡ ಹ್ಞೂ ತರ ನಮ್ಗೆ ಯಾವ ಅನುಕೂಲನೂ ಇಲ್ಲ.
ಆ ಬಡ ಊರ್ ತರ ಒಂಥರ. ಅದಕ್ಕೆ ಎಲ್ಲಾ ಸೌಲಭ್ಯನ ನಮಗೆ ಊರಿಗೆ ಕಲ್ಪಿಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ಕೇಳ್ಕೊಂತಾ ಇದ್ವಿ.
ಹ್ಮ್.
ಅಣ್ಣ ಎಲ್ಲರಿಗೆ ಬೇಡ, ಎಲ್ಲರಿಗೆ.
ಫೋಟೋಗಳು ತೆಗಿಯೋಣ.
ಸ್ವಲ್ಪ ಸರ್ ಬರ್ರಿ ಇಲ್ಲಿ.
ಈ ಕಡೆ ನೋಡ್ರಣ, ಈ ಕಡೆ ನೋಡಿ.
ನಗಣ ಆರ ತಂದೆ.
ನೂರೈವತ್ತು ಕಿಲೋಮೀಟ್ರು, ನೂರೈವತ್ತು ಇನ್ನೂರೇ ಸ್ಟಾಪು ಅಂತ ನಿಲ್ಸಿ ಹತ್ತಿದ್ರೆ ಐದು ನಿಮಿಷ ಹೋಗ್ತೀವಿ. ಲೆಕ್ಕ ಹಾಕಿದ್ರೆ.
ಮಾತಂಗ ಮುನಿ ಸಂಸ್ಥೆ ಪರಿವಾರ ಜೈ, ಮಾತಂಗ ಮುನಿಗೆ ಜೈ, ಮಾತಂಗ ಮುನಿಗೆ ಜೈ.
ಮಾತಂಗ ಮುನಿ ಪರಿವಾರ ಸೇವಾ ಟ್ರಸ್ಟ್ನವರು ನಮ್ಮ ಗ್ರಾಮಕ್ಕೆ ಈ ಗೌರ್ಮೆಂಟ್ ಬಸ್ ಸೌಲಭ್ಯವನ್ನು ಅನುಕೂಲ ಮಾಡಿಕೊಟ್ಟಿರ್ತಾರೆ. ನಮಗೆ ಇದಕ್ಕಿಂತ ಮುಂಚೆ ಬಹಳ ಅನಿವಾರ್ಯ ಆಗೋಗ್ಬಿಟ್ಟಿತ್ತು. ಈ ಬಸ್ಗಳು ಶಾಲಾ ಮಕ್ಕಳಾಗ್ಲಿ ಜನಗಳಾಗ್ಲಿ ಹೋಗೋದಕ್ಕೆ. ನಾ ಇಷ್ಟೊಂದು ದಿನಗಳಿಂದ ನಾವು ಕನಸು ಕಂಡಿದ್ವಿ. ಇವತ್ತಿನ ದಿವಸ ಆ ಕನಸು ನೆನಸಾಯ್ತು ಅಂತ ಹೇಳಿ ಆ ಟ್ರಸ್ಟ್ನವ್ರಿಗೂ ಮತ್ತು ಅದಕ್ಕೆ ಸಹಾಯ ಮಾಡಿರ್ತಕ್ಕಂಥ ಎಲ್ಲರಿಗೂ ಸಹ ಧನ್ಯವಾದಗಳನ್ನು ಅರ್ಪಿಸ್ತೇವೆ ನಮ್ಮ ಗ್ರಾಮದ ಪರವಾಗಿ. ಹಾಗೂ ತಹಸೀಲ್ದಾರ್ ಅವರು ಎಲ್ಲರೂ ಸೇರಿ ನಮಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಈ ಮರಳು ಗಡಿ ಭಾಗದಲ್ಲಿ ಇಷ್ಟು ಸೌಲಭ್ಯ ಆಗಿರೋದು ನಮ್ಮ ಪುಣ್ಯ ಅಂತ ನಾವು ಅನ್ಕೊಳ್ತಾ ಇದ್ದೀವಿ. ಇನ್ನು ಮುಂದೆ ಬರ್ತಕ್ಕಂಥ ಒಂದು ಬಸ್ಸಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತ ಹೇಳಿ ತಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡ್ಕೊಳ್ತಾ ಇದ್ವಿ. ದಯವಿಟ್ಟು ಇನ್ನು ಮುಂದೆ ಏನು ಸಹ ಇಂಥದ್ದೊಂದು ಅನುಕೂಲ ಮಾಡಿಕೊಡ್ತೀರಾ ಅಂತ ಅಂದ್ಕೊಂಡು ತಮ್ಮಲ್ಲಿ ಸಹಕಾರವನ್ನು ಬೇಡ್ತಾ ಇದ್ದೀವಿ.
ಜಿಲ್ಲೆ ದಸೂಡಿ ಗ್ರಾಮ ಪಂಚಾಯತಿ ಕೊನೆ ಗಡಿ ಭಾಗ ನಮ್ಮದು. ಹೋದ ಮಕ್ಕಳಿಗೆ ಭಾಳ ತೊಂದರೆ ಆಗಿತ್ತು ಸರ್. ಈಗ ಬಸ್ ಬಂದರೆ ಅದರಿಂದ ಭಾಳ ಅನುಕೂಲ ಆಗ್ತಾ ಐತೆ ಎಲ್ಲರಿಗೂ. ಧನ್ಯವಾದ.
ನಾವು ಮರಳುಪಾಳ್ಯದಿಂದ ರಮೇಶ್ ಅಂತೇಳಿ ಎಸ್ ಡಿ ಎಮ್ ಸಿ ಅಧ್ಯಕ್ಷರು. ಮೊದಲನೇದಾಗಿ ನಮ್ಮ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಅವ್ರ ಸಪೋರ್ಟು ಸಾಲದಕ್ಕೆ ನಮ್ಮ ಮೆಂಬರ್ಸ್ ಅವ್ರದ್ದು ಸಪೋರ್ಟು, ತಿರ್ಗಿ ಆಮೇಲೆ ನಮ್ಮ ಶಾಸಕರು ಎಮ್ ಎಲ್ ಎ ಸಾಹೇಬರು ನಮ್ಮ ಬಾಬಣ್ಣವರು, ಆಮೇಲೆ ಡಿ ಟಿ ಒ ಸಾಹೇಬ್ರಿಗೆ ಇಲ್ಲೇ ಫೋನ್ ಮಾಡಿದ್ರು, ಅಣ್ಣ ನಾಳೆ ನಾಡಿದ್ದು ಕಳಿಸ್ತೀನಿ ಅಂತ ಹೇಳಿದ್ರು. ಕಳಿಸೋರೆ, ನಮಗೊಂದು ಅನುಕೂಲ ಆಗ್ತೈತೆ. ಬೆಳಿಗ್ಗೆಯಿಂದ ಎಷ್ಟು ಒಂಬತ್ತು ಗಂಟೆಯಿಂದ ಅಣ್ಣ ಇನ್ನೊಂದು ಬಸ್ಸು ನಮಗೆ ಕಳಿಸ್ಬಿಟ್ರೆ ಭಾರಿ ಅನುಕೂಲ ಆಗುತ್ತೆ, ನಮ್ಮ ಸಾಹೇಬರಿಗೆ ಇದಾಗುತ್ತೆ. ಫೋರ್ಸ್ ಮಾಡಿ ನಾವು ಇದು ಮಾಡಿ ಮಾತಂಗ ಮುನಿ ಪರಿವಾರದಿಂದ ನಮ್ಮ ಸಾಹೇಬರು ಹೆಲ್ಪ್ ಮಾಡವ್ರೆ, ಎಮ್ ಎಲ್ ಎ ಸಾಹೇಬರು, ಅವ್ರಿಗೆ ನಾವು ಕೃತಜ್ಞತೆ.
ಧನ್ಯವಾದ ಸರ್.
ಇನ್ನು ಮೂರು ನಾಲ್ಕು ಊರು ಇದಾವೆ. ಹಾ, ಇದು ಸೆಂಟರ್ ಸೆಂಟರ್
ಹ್ಞೂ ಸರಿ, ಅಲ್ಲಿ ಹೋದ ಮಾಡ್ಕೊಡ್ತೀನಿ ತಡಿ.
ಮರನಾಡು ಪಾಳ್ಯ ಸೆಂಟರ್ ಬರುತ್ತೆ.
ಯಾವ ಊರು ಅಂತ ಬೋರ್ಡ್ ಇಲ್ಲ ಇಲ್ಲಿ, ಅದೆಲ್ಲ ಹುಡುಕಿ.
ಇದೆ ಮರನಾಡು ಪಾಳ್ಯ ಸೇರ್ಸಿಲ್ಲ, ಎಲ್ಲ ಎಲ್ಲ ಒಂದೇ ಮಾಡ್ಬೋದು.
ಯಾವ್ದು ಬೋರ್ಡು?
ಮಾಜಿ ಸದಸ್ಯರಾದ ಹನುಮಂತರಾಯಪ್ಪನವರೇ, ಮಾತಂಗ ಮುನಿ, ನಮ್ಮ ಯುವಕ ಗುರುಮೂರ್ತಿಯವರೇ, ನಮ್ಮ ಚಿದಾನಂದರವರೇ, ಮಾಸ್ಟರ್ ಮಂಜುನಾಥ್, ನಮ್ಮ ಯುವ ಯುವ ತಂಡ ದೇವರಾಜ್ ಮತ್ತು ಮಧು ಅವರಿಗೆಲ್ಲ ಧನ್ಯವಾದಗಳನ್ನು ಅರ್ಪಿಸ್ತಾ, ಮಾತಂಗ ಮುನಿ ಟ್ರಸ್ಟು ನಮ್ಮ ಅಹವಾಲುಗಳನ್ನು ಮನ್ನಿಸಿ ಪಾಪ ನಾವು ಭಾಳ ದಿನದಿಂದ ಅವ್ರಿಗೆ ಕೇಳ್ಕೊಂಡಿದ್ವಿ, ಈ ಥರ ಭಾಳ ತೊಂದರೆ ಆಗಿದೆ, ಸ್ವಲ್ಪ ಅನುಕೂಲ ಮಾಡಿಕೊಡೋಕು ಅಂತ. ಅವರು ಭಾಳ ಹೋರಾಟ ಮಾಡಿ ಗುರುಮೂರ್ತಿ, ಆಮೇಲೆ ಚಿದಾನಂದು, ಮಂಜುನಾಥ್, ಮಧು ಮತ್ತು ನಮ್ಮ ದೇವರಾಜ ಅವರೆಲ್ಲ ಭಾಳ ಹೋರಾಟ ಮಾಡಿ ನಮ್ಮ ಗ್ರಾಮಸ್ಥರಿಗೆ, ನಮ್ಮ ಊರಿಗೆ, ನಮ್ಮ ಹುಡುಗರು, ನಮ್ಮ ಮಕ್ಕಳಿಗೆ ಅನುಕೂಲ ಮಾಡಿಕೊಟ್ಟೋದ್ರಿಂದ ಅವರಿಗೆ ಬಹಳ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಈ ಕಡೆ ಈ ಕಡೆ ನೋಡ್ರಿ, ಈ ಕಡೆ ನೋಡಿ, ಈ ಕಡೆ ನೋಡಪ್ಪ.
ಲಕ್ಷ್ಮಣ ಇಟ್ಲಾಗ ನೋಡಿ.
ಬರ್ರಿ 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 ಬಾ ಬಾ ಬನ್ನಿ ಸರ್, ಬರ್ರಿ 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 ಡ್ರೈವರ್ ಕಂಡಕ್ಟರ್ ನೀವು ಮೈನು. ಹೋಗ್ರಿ ಹೋಗ್ರಿ ಎಲ್ಲ ನೀವು ಹುಡುಗರು ನಿಂತ್ಕೋಗ್ರಿ ನಿಮ್ಮ ಊರವರು. ಹ್ಮ್ ಆತು.
ಹಳೆ ಗಾಡಿ.